ಬರೀ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಈ ಕೂಲಿ ನಾಲಿಗೆ ಅಂತ ಬಂದಿರುವಂಥವರು ಕೂಡ ಸಾವನ್ನಪ್ಪಿದ್ದಾರೆ. ಈ ಆದಿತ್ಯನ ಕಥೆ ಇದೇನೇನೆ. ತೀವ್ರವಾಗಿ ಗಾಯಗೊಂಡಿದ್ದಾನೆ, ಆಸ್ಪತ್ರೆಯಲ್ಲಿದ್ದಾನೆ. ಅಂಗಡಿ ಮುಂದೆ ಅವನ ಪಾಡಿಗೆ ಅವನು ನಿಂತಿದ್ದ. ಯಾರಿಗೆ ಹೇಳಬೇಕು, ಬಡತನ ಕಿತ್ತು ತಿಂತಾ ಇದೆ. ಶುಂಠಿ ಕೆಲಸಕ್ಕೆ ಅಂತ ಬಂದಿದ್ದ, ಕೂಲಿಗೆ ಬಂದಿರುವಂಥವರು. 19 ವರ್ಷ, ಅನ್ನಂಗಿಲ್ಲ ಅನುಭವಿಸಂಗಿಲ್ಲ ಅಂದುಕೊಂಡೂ ಇರಲಿಲ್ಲ ಅವನು. ಸಾಮಾನ್ಯವಾಗಿ ಯಾವುದೇ ಮೆರವಣಿಗೆಗಳು ಹೋದರೂ ಕೂಡ, ಯಾವುದೇ ವಾದ್ಯಗಳು ಮೊಳಗ್ತಾ ಇದ್ರೂ ಕೂಡ ಕುತೂಹಲದಿಂದ ಜನ ನಿಂತ್ಕೊಂಡು ನೋಡ್ತಾರೆ. ಬನ್ನಿ, ಅವರಪ್ಪ ಮಾತಾಡಿದ್ದಾರೆ, ಏನಂತಾರೆ ನೋಡೋಣ.
ಕೂಲಿ ಕೆಲ್ಸಕ್ಕೆ ಹೋಗಿ ಅಪ್ಪ ದುಡ್ಡು ಬೇಕು ಖರ್ಚಿಗೆ ಒಂದು 100 ರೂಪಾಯಿ, 50 ರೂಪಾಯಿ ಕೇಳ್ದ. 50 ರೂಪಾಯಿಗೆ ಒಂದು ದಿವಸ ಕೇಳಿಲ್ಲ ನಾನು. 50 ರೂಪಾಯಿ ಯಾವ ಇದರಲ್ಲಿ ಕಳಿಸ್ಲಿ? ಏನು ಸಣ್ಣ ಚಾಕ್ಲೇಟ್ ತಿನ್ನೋ ಮಕ್ಕಳು ಏನಾದ್ರು ತಿಂಡಿ ಗಿಂಡಿ ತಿಂತಾರಂತೇಳಿ 100 ರೂಪಾಯಿ ಕಳಿಸ್ಕೊಟ್ಟೆ. ಹೋಗಿದೆ ತಿಂಡಿ ಗಿಂಡಿ ತಿನ್ನೋಣ ಅಂತೇಳಿ ಒಂದು ಮೆಟ್ಲ ಮೇಲೆ ಅಲ್ಲಿ ಅಂಗಡಿ ದಾಟಿ ನುಗ್ಗಿ ನುಗ್ಗಿ ಬಂದು ಈ ಥರ ಆಗಿರೋದು. ನಾವು ಮಲ್ಲಾಪುರ 2 ಜನ ಮಕ್ಕಳು. ಮಾಡ್ತಾನೆ ಇದ್ದಾಗ ಖರ್ಚಿಗೆ ತಗೊಳಪ್ಪ ಅಂತ ಕೊಡ್ತಾನೆ, ಅದು ಇದು ಮಾಡ್ತಾಯಿದ್ದ. ಈಗ ನನಗೆ ಮಾಡೋದಿಕ್ಕೆ ಯಾರು ಮಾಡಿಕೊಡ್ತಾರೆ ಸರ್?
ನೋಡಿ, ತಂದೆ ಅಂದ್ರೆ ಅದೇನೇ 50 ರೂಪಾಯಿ ಕೇಳಿದಂತೆ. 50 ರೂಪಾಯಿಗೆ ಏನು ಬರುತ್ತಪ್ಪ ಅಂತ ಹೇಳ್ಬಿಟ್ಟು 100 ರೂಪಾಯಿ ಕೊಟ್ಟನಂತೆ. ಮಗ ಈಗ ಇಲ್ವೇ ಇಲ್ಲ. ಎಂಥ ಸ್ಥಿತಿ ನೋಡಿ.